ನಾವೆಲ್ಲ ವಿಚಾರ ಮಾಡೋಣ. ನಾವು ನಿಮ್ಮ ಆಶೀರ್ವಾದದಿಂದ ಇಷ್ಟು ಸಲ ಆಚೆ ಬಂದೀವಿ, ಇನ್ನು ಮ್ಯಾಗ ನಿಮ್ಮ ಋಣ ತೀರ್ಸೋ ಕೆಲಸ ಮಾಡ್ಕೊತ ಹೋಗ್ತೀವಿ. ನಾವೇನು ಅದು ಇದು ಮಾಡಿ ಹಗರಣ ಮಾಡಿ ವಾಲ್ಮೀಕಿ ರೊಕ್ಕ ತಿಂದು, ದಲಿತರ ರೊಕ್ಕ ತಿಂದು, ಎಲ್ಲಾರ್ದು ತಿಂದು ಮತ್ತು ಭಾಷಣ ಹೊಡಿದರೆ ನಾ ರೈತ ನಾಯಕ, ನಾ ಹಂಗ ಮಗ ಹಿಂಗ ಮಗ, ಮಣ್ಣಿನ ಮಗ, ಅದರ ಮಗ, ಯಾವ ಮಗನೂ ಬೇಡ. ನಿಮ್ಮ ದಾಸಾನು ದಾಸ ಆಗಿ ನಾವು ಹೋರಾಟ ಮಾಡ್ತೀವಿ. ನೀವು ನಮ್ಗೆ ಶಕ್ತಿ ಕೊಡ್ರಿ. ನಾವೆಲ್ಲ ನೀವು ಶಕ್ತಿ ಕೊಡ್ರಿ ಅಟ್ಟೆ. ನಾವು ಎಲ್ಲಿ ಹೇಳ್ತೀವಿ ಅಲ್ಲಿ ಬರ್ರಿ. ಇವ್ರೇನು ಹರಡ್ಲಕತ್ತಾರಲ್ಲ, ನಾವು ಹೈಸಾ ಕರೆಂಗೆ ವಯಸ್ಸಾ ಕರೆಂಗೆ. ಅವ ಹೇಳ್ತಾನೆ ಹೈದರಾಬಾದ್ ನಾವ OSC 15 minute police को हटाओ, 15 मिनट मिलिट्री को हटाओ, 100 करोड़ हिंदुओं को मार देंगे ಅಂತ ಹೇಳ್ತಾನೆ. ಮಗನೇ, ನಿಮ್ಮ ಅಕ್ಬರ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ ನಾನು ಪಾಯ್ಜಾಮದಾಗ ಹುಚ್ಚು ಹೋಯ್ತಿದ್ದ. ಇವನ್ ನಮಗೆ ಹೇಳ್ತಾನ ಶಿವಾಜಿ ಮಹಾರಾಜರು. ನೀವು ಇನ್ನ ಅದ್ರಾಗ ಏನಾರ ನಮ್ಮ 100 ಕೋಟಿ ಹೊಡೆಯುವಂಥದ್ದು ಐತಿ, ಪೊಲೀಸರನ್ನ ತೆಗಿಬೇಕತ್ತ, ಮಿಲ್ಟ್ರಿಯವ್ರನ್ನ ತೆಗಿಬೇಕತ್ತ, ಇವ್ರು ನಮ್ಮನ್ನೆಲ್ಲ ಹೊಡೆದು ಬಿಡ್ತಾರೆ ನೋಡು. ಅವ್ರು ಎಷ್ಟು ಧೈರ್ಯದಲ್ಲಿ ಮಾತಾಡ್ತಾರೆ, ಅವ್ರ ಮ್ಯಾಗ ಕೇಸ್ ಆಗೋದಿಲ್ಲ. ಪಾಪ ನಿನ್ನೆ ಒಕ್ಕಲಿಗರ ಸ್ವಾಮಿಗಳು ಏನೂ ಅಂದಿಲ್ಲ. ಅವರು ಏನು ಹೇಳ್ಯಾರ ಅವರು? ಪಾಕಿಸ್ತಾನದಾಗ ಹಿಂದೂಗಳಿಗೆ ವೋಟಿಂಗ್ ಪವರ್ ಇಲ್ಲ, ಇವ್ರಿಗೆ ಯಾಕೆ ಕೊಡ್ಬೇಕು? ಇಷ್ಟೆಲ್ಲ ದೇಶದ್ರೋಹಿ ಕೆಲಸ ಮಾಡ್ತಾರಂದ್ರೆ ಏನು ತಪ್ಪೈತೇನ್ರಿ ಸ್ವಾಮಿಗಳು? ನಮ್ಮ ಸಮಾಜದ ಬಗ್ಗೆ ಮಾತಾಡೋದು ತಪ್ಪೇನ್ರಿ? ಆ ಪಾಪ ಅವ್ರ ಮ್ಯಾಗ ಕೇಸ್ ಹಾಕ್ಯಾನ. ಇದೇ DK Shivakumar ಹೇಳ್ತಾನೆ ಇವತ್ತು ಎಲ್ಲರಿಗೂ ಒಂದೇ ಕಾನೂನು, ಯಾರು ತಪ್ಪು ಮಾಡ್ತಾರೋ ಅವ್ರು ಜೈಲಿಗೆ ಹೋಗ್ತಾರೆ. ಹೌದಪ್ಪ, ನೀ ಅದಕ್ಕೆ ಜೈಲಿಗೆ ಹೋಗಿದ್ಯೋ ಪುಣ್ಯಾತ್ಮ? ಮೇಕೆದಾಟು ಸಲಗೆ ಹೋಗಿದ್ದೇನು? ಏನು ಕರ್ನಾಟಕದ ನೀರಾವರಿ ಸಲಗೆ ಹೋಗಿದ್ದೆ? ನೀನು ಒಬ್ಬ ಸ್ವಾಮಿಗಳ ಬಗ್ಗೆ ಮಾತಾಡುವಂಥದ್ದು ನೈತಿಕತೆಯೇ ಇಲ್ಲ. ಇಂಥದ್ದು ಸ್ವಾಮಿಗಳ ಮ್ಯಾಗ ಕೇಸ್ ಹಾಕ್ಲಕತ್ತಾನ ಲೆಕ್ಕ ಹಾಕ್ರಿ. ಒಬ್ಬ ಅವ ಮೊನ್ನೆ ಮೌಲ್ವಿ ಮಾತಾಡಿದ್ದಲ್ಲ, ವಿಧಾನಸೌಧದ ಒಳಗಿದ್ದವ್ರನ್ನ ಹೊರಗೆ ಬಿಡುದಿಲ್ಲ, ಸಡಕ್ಕೆಲ್ಲ ನಮ್ಮದೇ ಆಗ್ತದ, ಪಾರ್ಲಿಮೆಂಟ್ ನಮ್ಮದೇ ಆಗ್ತದ, ಅವನ ಮ್ಯಾಗ ಕೇಸ್ ಹಾಕ್ಯಾರೇನ್ರಿ? ಆ ಮೌಲ್ವಿ ಮ್ಯಾಗ ಕೇಸ್ ಹಾಕ್ಯಾರೇನ್ರಿ? ಇಲ್ಲ. ಇವತ್ತು ನಮ್ಮ ಒಕ್ಕಲಿಗರ ಸ್ವಾಮಿಗಳ ಮ್ಯಾಗ ಕೇಸ್ ಹಾಕ್ಯಾರ. ಮೊನ್ನೆ ಅಲ್ಲಿ ಅಫ್ಜಲ್ಪುರ್ನಾಗ ಒಬ್ಬರು ಸ್ವಾಮಿಗಳು ಬಂದಿದ್ರು ಗುಲ್ಬರ್ಗ ಕಾರ್ಯಕ್ರಮದಾಗ, ಅವರು ಪಾಪ ಹಿಂದೂಗಳ ಪರವಾಗಿ ಮಾತಾಡೋದು, ಅವ್ರ ಮ್ಯಾಗ ಕೇಸ್ ಹಾಕ್ಲಕತ್ತಾರ. ಒಬ್ಬ ಮೌಲ್ವಿ ಏನು ಬೇಕಾದ ಮಾತಾಡ್ತಾನೆ, ಭಾರತವನ್ನು ಇಸ್ಲಾಮೀಕರಣ ಮಾಡ್ತೀನಿ ತಾನು, ಇಡೀ ಭಾರತವನ್ನು 2047ಕ್ಕೆ ಇಸ್ಲಾಂ ರಾಷ್ಟ್ರದ ಮಾಡ್ತೀವಿ ಅಂದ್ರೂ ಕೇಸ್ ಹಾಕುವುದಿಲ್ಲ. ನೀವು ನಮ್ಮ ಕೈಗೆ ಅಧಿಕಾರ ಕೊಡ್ರಿ, ಈ ಮಕ್ಕಳನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತೀವಿ. ಇವ್ರನ್ನ ಇವ್ರೇನು ಹಾರಾಡ್ಲಕತ್ತಾರಲ್ಲ, ಇವನು ಬರೋಬ್ಬರಿ ಕ್ವಾಂಕ್ ಅಂದ್ರೆ ಮ್ಯಾಗೆ ಜನ್ನತ್ಗೆ ಸೀದಾ, ಎಲ್ಲೂ ನಡಬರ್ಕೆ ಎಲ್ಲೂ ಇಲ್ಲೇ ಇಲ್ಲ ಸೀದಾ. ಯಾಕಂದ್ರೆ ಅಲ್ಲಿ 72 ಮಂದಿ ಕನ್ಯೆಯರದ ಅರ್ಥ ಸೇವಾ ಮಾಡ್ತಾರ್ಥ, ಕಾಲು ಒತ್ತಾರ್ಥ, ತಲೆ ಒತ್ತಾರ್ಥ, ಮತ್ತೇನೇನು ಒತ್ತಾರೋ ಗೊತ್ತಿಲ್ಲ. ಅತಿ ಸುಂದರ ಕನ್ಯೆಯರು ಹೊತ್ತು ನೋಡ್ರಿ. ಒಬ್ಬ ಹಿಂದೂನ ಹೊಡೆದ್ರ, ಒಬ್ಬ ಕ್ರಿಶ್ಚಿಯನ್ ಹೊಡೆದ್ರ ಅವ್ರಿಗೆ ಜನ್ನತ್ ಸಿಗ್ತೈತೆ. ಜನ್ನತ್ನಾಗ ದಾರುದೇ ನದಿ ಹರಿತಾವತ್ತ. ಹಿಂಗೆ ಹಿಂಗೆ ತೊಗೊಂಡ ಹಿಂಗೆ ಕುಡಿದು ಬಿಡೋದಂತ. ಎಲ್ಲರೂ ಕೇಳಿರೇನು ಇಂಥದ್ದು ಸ್ವರ್ಗ? ಇಷ್ಟು ಅವ್ರು ಮಾತಾಡೋಗು ನೀವೇನ ಬಾಯಿ ಬಾಯಿ ಮೊನ್ನೆ ಹೇಳ್ಯಾರಲ್ಲ ಕನ್ನಡ ಮಠ ಸ್ವಾಮಿಗಳು ಇಲ್ಲಿ Belagavi ಗೆ ಬಂದಾಗ ಏನು ಹೇಳ್ಯಾರ? ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅನ್ನೋನು ಮೊದಲು ಮೆಟ್ಲೆ ಹೊಡಿಬೇಕಂತ ಹೇಳ್ಯಾರ. ಹೇಳ್ಯಾರ ಇಲ್ಲ ಅಲ್ರಿ? ಪಾಪ ನಮಾಜ್ ಮಾಡ್ಲಕ್ಕೆ ಯಾರೋ 11 ಗುಂಟೆ ಇನ್ನಾಗ ಹೇಳಿದ್ರಲ್ಲ ಯಾರೋ, ಇದ್ಯಾರ್ದ್ರಿ ಇದು? 11 ಗುಂಟೆ ಯಾರೋ ಕೊಟ್ಟಿದ್ದು 7 ಎಕರೆ ಧಾರವಾಡ ಹುಬ್ಳ್ಯಾಗ. ಹಿಂಗೆ ಭಾಳ ಆಗ್ಯಾವು. ನೀವು ಇನ್ ಮ್ಯಾಗಾರ ಶಾಣೆ.